ನಮಸ್ಕಾರಗಳು ಸ್ನೇಹಿತರ, ಎಲ್ಲರಿಗೂ Vivaha Profile ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದು ನಾನು ನಿಮಗೆ ಪರಿಚಯಿಸುತ್ತಿರುವಂತಹ ಪ್ರೊಫೈಲ್ ಒಬ್ಬ ಶಾಂತ, ಬುದ್ಧಿವಂತ ಹಾಗೂ ಸಂಸ್ಕಾರವಾದ ಹುಡುಗಿಯ ಪ್ರೊಫೈಲ್ ಆಗಿದೆ. ಇವರ ಹೆಸರು ಕಾವ್ಯ ಶೆಟ್ಟಿ. ಮೂಲತಃ ಇವರು ಮಂಡ್ಯ ಜಿಲ್ಲೆಯವರು. ಪ್ರಸ್ತುತ ಬೆಂಗಳೂರು ಕಂಪನಿಯಲ್ಲಿ HR executive ಆಗಿ ಕೂಡ ಕೆಲಸವನ್ನು ಮಾಡುತ್ತಿದ್ದಾರೆ. ಇವರ ವಯಸ್ಸು ಈಗ 26 ವರ್ಷ. BBA ಮತ್ತು MBA ಪದವಿಯನ್ನು ಪಡೆದಿದ್ದಾರೆ. ಹಾಗೆ ಇವರ ಪೂರ್ತಿ ಪರಿಚಯವನ್ನು ನಾವು ನೋಡೋದಾದ್ರೆ, ಕಾವ್ಯ ಒಂದು ಶಾಂತ, ವಿನಯಶೀಲ ಮತ್ತು ಆತ್ಮವಿಶ್ವಾಸಿ ಹುಡುಗಿ. ಜೀವನದಲ್ಲಿ ಪ್ರಾಮಾಣಿಕತೆ, ಸಹನೆ ಮತ್ತು ಸದುಪಯೋಗವನ್ನು ಅವಳ ಬಲಗಳಾಗಿ ಇಟ್ಟುಕೊಂಡಿದ್ದಾಳೆ. ಓದು, ಸಂಗೀತ ಮತ್ತು ಪ್ರವಾಸ ಅವಳ ಹವ್ಯಾಸಗಳು ಕೂಡ ಆಗಿವೆ. ದಿನನಿತ್ಯ ಜೀವನದಲ್ಲಿ ಸಹನೆ ಮತ್ತು ಶಾಂತಿಯನ್ನು ಮೆಚ್ಚಿಕೊಳ್ಳುತ್ತಾರೆ ಎಂದು ಕೂಡ ಹೇಳಲಾಗ್ತಿದೆ. ಹಾಗೆ ಇಂತಹ ಕಾವ್ಯರವರಿಗೆ ಈಗ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ ನೋಡಿ. ಕಾವ್ಯ ಬಯಸುವಂತಹ ಗಂಡು ಪ್ರಾಮಾಣಿಕ, ಬುದ್ಧಿವಂತ, ಮನಸ್ಸಿನಲ್ಲಿ ಶಾಂತಿ ಮತ್ತು ಗೌರವವನ್ನು ಹೊಂದಿರುವ ವ್ಯಕ್ತಿ ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ. ಕೆಲಸ ಅಥವಾ ಹುದ್ದೆಯವರಿಗೆ ಮುಖ್ಯವಲ್ವಂತೆ. ಹೆಂಡತಿಯನ್ನು ಗೌರವಿಸುವ ಮನಸ್ಸು, ಜೀವನದ ಸವಾಲುಗಳಲ್ಲಿ ಜೊತೆಗೆ ನಿಲ್ಲುವ ಧೈರ್ಯ ಇವರಿಗೆ ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಯಾರಿಗಾದ್ರೂ ನಿಮಗೆ ಇಂತಹ ಗುಣಗಳು ಇದ್ದರೆ ಬೇಗ ನನ್ನ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ. ನಾನು ನಿಮ್ಮ ಕರೆಗಾಗಿಯೇ ವೆಯ್ಟ್ ಮಾಡುತ್ತಾ ಇದ್ದೇನೆ ಎಂದು ಕೂಡ ಕಾವ್ಯರವರು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ನಿಮಗೆ ಯಾರಿಗಾದರೂ ನಿಜವಾಗಿಯೂ ಕಾವ್ಯರವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಕಾವ್ಯ ಶೆಟ್ಟಿಯವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಹಾಗೆ ಇವರ ಕುಟುಂಬದ ಮಾಹಿತಿಯನ್ನು ನಾವು ನೋಡೋದಾದ್ರೆ, ಇವರ ತಂದೆ ಶೆಟ್ಟಿ ಅವರು ಉದ್ಯೋಗದಲ್ಲಿ ತೊಡಗಿಕೊಂಡವರು. ತಾಯಿ ಶ್ರೀಮತಿ ಲಕ್ಷ್ಮಿ ಗೃಹಿಣಿಯಾಗಿದ್ದಾರೆ. ಒಬ್ಬ ತಂಗಿ ಇತ್ತೀಚೆಗೆ ಪದವಿಯನ್ನು ಪಡೆದಿದ್ದಾರೆ. ಕುಟುಂಬವು ಒಗ್ಗಟ್ಟಿನ ಪ್ರೀತಿ ಪರಿಪೂರ್ಣ ವಾತಾವರಣವನ್ನು ಹೊಂದಿದೆ. ಎಲ್ಲರಿಗೂ ಬೆಂಬಲವನ್ನು ನೀಡುವ ಮನಸ್ಸಿನ ಕುಟುಂಬ ಎಂದು ಕೂಡ ಹೇಳಲಾಗ್ತಿದೆ. ಹಾಗೆ ಇವರ ಗುಣಗಳು ಮತ್ತು ಹವ್ಯಾಸಗಳನ್ನು ನಾವು ನೋಡೋದಾದ್ರೆ, ಸಕಾರಾತ್ಮಕ ಚಿಂತನೆ, ಸಹನಶೀಲತೆ, ಓದು, ಸಂಗೀತ, ಪ್ರವಾಸ ಮತ್ತು ಯೋಗ ಇವರ ಮುಖ್ಯ ಹವ್ಯಾಸವಾಗಿದೆ. ಮೃದು ಮಾತು, ಸಂಸ್ಕಾರ, ಧೈರ್ಯ, ಎಲ್ಲ ಕೆಲಸಗಳಲ್ಲಿ ಸಮಯ ಪಾಲನೆ ಮತ್ತು ಶ್ರದ್ಧೆ, ಎಲ್ಲರಿಗೂ ಸಹಾಯವನ್ನು ಮಾಡುವ ಹೃದಯ ಇವರ ಮುಖ್ಯ ಗುಣಗಳು ಕೂಡ ಆಗಿವೆ. ಹಾಗೆ ಸ್ನೇಹಿತರೆ, ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದ್ರೆ, ಕಾವ್ಯ ಹೇಳ್ತಾರೆ, ಮದುವೆ ಎಂದರೆ ಕೇವಲ ಒಬ್ಬರೊಂದಿಗೆ ಬದುಕನ್ನ ಬಾಂಧವ್ಯವಲ್ಲ, ಅದು ಪರಸ್ಪರ ನಂಬಿಕೆ, ಪ್ರೀತಿ ಮತ್ತು ಗೌರವದಿಂದ ಕಟ್ಟಿಕೊಳ್ಳುವ ಜೀವನ ಸಂಗಾತಿಯ ಸಂಬಂಧ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಇವರು ಅನುಭವಿಸಿದಂತಹ ಕಷ್ಟಗಳನ್ನು ನಾವು ನೋಡೋದಾದ್ರೆ, ಕಾಲೇಜು ಹಾಗೂ ಉದ್ಯೋಗದಲ್ಲಿ ಹಲವು ಸವಾಲುಗಳನ್ನು ಎದುರಿಸಿದರು. ಕಷ್ಟಗಳಲ್ಲಿ ಧೈರ್ಯವನ್ನು ಕಳೆದುಕೊಳ್ಳದೆ ಸಾಧನೆಯನ್ನು ಕೂಡ ಮಾಡಿದರು. ಜೀವನದಲ್ಲಿ ಎದುರಾದ ಸಮಸ್ಯೆಗಳಲ್ಲಿ ನಗುವನ್ನು ಕಳೆದುಕೊಳ್ಳದ ಹುಡುಗಿ ಇವರು ಕಾವ್ಯ. ಅಂತಿಮ ಆಹ್ವಾನ. ಫ್ರೆಂಡ್ಸ್, ಕಾವ್ಯರವರು ಹೇಳ್ತಾರೆ, ನಿಜವಾದ ಸಂಗಾತಿ ಅಂದರೆ ನೋವಿನಲ್ಲೂ ನಗುವನ್ನು ಕೊಡುವವನು. ನನ್ನ ರೀತಿಯ ಸಂಸ್ಕಾರವಾದ ಶಾಂತ ಮತ್ತು ಪ್ರಾಮಾಣಿಕ ಹುಡುಗಿ ಬೇಕು ಅಂದರೆ ಬನ್ನಿ ಸಂಪರ್ಕಿಸಿ ಎಂದು ಕೂಡ ಇವರು ಕೇಳಿಕೊಂಡಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಯಾರಿಗಾದರೂ ನಿಮಗೆ ನಿಜವಾಗಿಯೂ ಇವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಧನ್ಯವಾದಗಳು.